ರಾಜಗೋಪಾಲ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ನೋ ಯೂಸ್. ಮಣಿಪಾಲ್ ಆಸ್ಪತ್ರೆಯ ಆಡಳಿತ ಮಂಡಳಿಗೆ ದೂರು ಕೊಟ್ಟಿದ್ದ ಸಂತ್ರಸ್ತೆ ಇದುವರೆಗೂ ಕೂಡ ರಾಜಗೋಪಾಲ್ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಸಾಕಷ್ಟು ಹೆಣ್ಮಕ್ಳು ಗೋಪಾಲನ ಕಿರುಕುಳಕ್ಕೆ ನೊಂದು ಬೆಂದಿದ್ದಾರೆ. ಮಣಿಪಾಲ್ನಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳು ಮಣ್ಣು ಪಾಲಾಗ್ಬೇಕಾ? ಮಹಿಳಾ ಸಿಬ್ಬಂದಿಗಳ ಗೋಳು ಕೇಳೋರೇ ಯಾರು ಇಲ್ವಾ? ಇಲ್ವೇ ಇಲ್ಲ. ಕಾಮುಕ ರಾಜಗೋಪಾಲಿಂದ ಬೀದಿ ಪಾಲಾಗಿದೆ ಇಬ್ಬರು ಹೆಣ್ಣು ಮಕ್ಕಳ ಜೀವನ. ಯಾವುದೇ ತಪ್ಪು ಇಲ್ಲದೆ ಕೆಲಸ ಕಳೆದುಕೊಂಡಿದ್ದಾರೆ ಇಬ್ಬರು ಮಹಿಳೆಯರು. ಆಡಳಿತ ಮಂಡಳಿಯ ಅಸಡ್ಡೆಯಿಂದಲೇ ಮಹಿಳಾ ಸಿಬ್ಬಂದಿಗಳು ನೊಂದು ಬೆಂದಿದ್ದಾರೆ. ಆದಷ್ಟು ಬೇಗ ಆರೋಪಿ ಗೋಪಾಲ್ ಹಾಗೂ ಆತನ ಸಹೋದರ ರವೀಂದ್ರನನ್ನ ಬಂಧಿಸಿ ಅದೇ ರೀತಿ ಮಣಿಪಾಲ್ ಆಡಳಿತ ಮಂಡಳಿಯ ವ್ಯಕ್ತಿಗಳ ಮೇಲೂ ಕೇಸ್ ದಾಖಲಿಸಿ ನೊಂದ ಹೆಣ್ಣು ಮಗಳ ಜೆಬಿ ನಗರ ಠಾಣೆಗೆ ದೂರನ್ನ ನೀಡಿದ್ದಾಳೆ. ದೂರು ನೀಡಿದ್ರು ಪೊಲೀಸರು ಅಡ್ಜಸ್ಟ್ಮೆಂಟ್ ನಿಂದಲೇ ಕೂತಿರೋ ಹಾಗೆ ಕಾಣ್ತಿದ್ದಾರೆ. ಅರೆಸ್ಟ್ ಮಾಡಿ ಜೈಲಿಗಟ್ಟೋದನ್ನ ಬಿಟ್ಟು ಬೇರೆಲ್ಲಾ ಕೆಲಸ ಮಾಡ್ತಿದ್ದಾರೆ ಪೊಲೀಸರು. ಮಣಿಪಾಲ ಆಸ್ಪತ್ರೆಯ ಆಡಳಿತ ಮಂಡಳಿಯ ಮೇಲೂ ಕೂಡ ಕೇಸ್ ಹಾಕಿ ಕಾಮುಕ ರಾಜಗೋಪಾಲ್ ವಿರುದ್ಧ ಕೇಸು ದಾಖಲು. ಪೊಲೀಸರು ಅಷ್ಟೆಲ್ಲಾ ದಾಖಲಾದ್ರು ಗಪ್ಚುಪ್ ಆಗಿದ್ದಾರೆ. ಕೇಸ್ ಆದ್ರೂ ಕೂಡ ರಾಜಗೋಪಾಲ್ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. B N S section seventy four, seventy five, seventy nine ಅಡಿಯಲ್ಲಿ ಎಫ್ಐಆರ್ ದಾಖಲು. ಲೈಂಗಿಕ ದೌರ್ಜನ್ಯ ಅಡಿಯಲ್ಲಿ ರಾಜಗೋಪಾಲ್ ವಿರುದ್ಧ ಕೇಸು ದಾಖಲು. ಕಾಮುಕ ರಾಜಗೋಪಾಲ್ ವಿರುದ್ಧ ಜೀವನ್ ಭೀಮ್ ನಗರ ಠಾಣೆಯಲ್ಲಿ ಕೇಸು ದಾಖಲು. ನೋಡಿ, ಇಷ್ಟೆಲ್ಲಾ ಕೇಸ್ ದಾಖಲಾದ್ರೂ ಕೂಡ ಅವನನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ. ಮಣಿಪಾಲ್ ನನ್ನ ಹತ್ರ ಎಫ್ಐಆರ್ ಇದೆ, ಎಫ್ಐಆರ್ ಕಾಪಿ ಇದೆ. ಸೊ ಅದನ್ನು ಕೂಡ ಬೇಗ ಬೇಗ ಓದ್ತೀನಿ. ಸೊ ಮಣಿಪಾಲ್ ಆಸ್ಪತ್ರೆ, ಹಳೆ ವಿಮಾನ ನಿಲ್ದಾಣ ರಸ್ತೆ, ಬೆಂಗಳೂರು ನಗರ. ಇಲ್ಲಿ ಪೋರ್ಟರ್ ಆಗಿ ಸುಮಾರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಿರ್ತಾರೆ. ಶ್ರೀ ರಾಜಗೋಪಾಲ್ ಬಿ ಎಂ ಅವರು ದೂರುದಾರರಾಗಿ ನಿರಂತರ ಲೈಂಗಿಕ ಮತ್ತು ಮಾನಸಿಕ ಹಿಂಸೆಯನ್ನ ನೀಡ್ತಾರೆ. ದಿನಾ ರಾತ್ರಿ ಎಂಟು ಗಂಟೆಯಿಂದ ಎಂಟೂವರೆಯ ವರೆಯ ಸಮಯದಲ್ಲಿ ದೂರುದಾರ ಎನ್ ಎ ಎಲ್ ಬಸ್ ನಿಲ್ದಾಣದ ಬಳಿ ನಿಂತಾಗ ಶ್ರೀ ರಾಜಗೋಪಾಲ್ ರವರು ದೂರುದಾರರ ಬಳಿಗೆ ಬಂದು ಅವರ ಕೈಯನ್ನ ಬಲವಂತವಾಗಿ ಎಳೆದು ದೂರುದಾರರನ್ನ ಅವರ ಬೈಕಿನಲ್ಲೇ ಕುಳಿತುಕೊಳ್ಳುವಂತೆ ಒತ್ತಾಯಿಸಿದ್ರು. ನಂತರ ದೂರುದಾರರು ಸುರಕ್ಷಿತವಾಗಿ ಮನೆಗೆ ಮರಳಿರುತ್ತಾರೆ. ಆಸ್ಪತ್ರೆಯ ಆವರಣದ ಹೊರಗೆ, ಮನೆಯ ಸಮೀಪ ಮತ್ತು ಸಾರ್ವಜನಿಕ ಸ್ಥಳಗಳಾದ ವರ್ತೂರು ಮಾರುಕಟ್ಟೆ ಸೇರಿದಂತೆ ಎಲ್ಲಿ ಹೋದ್ರೂ ಹಿಂಬಾಲಿಸಿ ಮಾನಸಿಕವಾಗಿ ತೊಂದರೆಯನ್ನ ನೀಡ್ತಾರೆ. ರಾಜಗೋಪಾಲ್ ತಮ್ಮನಾದ ರವೀಂದ್ರ ಬಾಬು ಅವರು ದೂರುದಾರರಿಗೆ ಪದೇ ಪದೇ ಮಾನಸಿಕವಾಗಿ ಹಿಂಸೆಯನ್ನ ನೀಡ್ತಾರೆ. ಅಸಭ್ಯ ಸನ್ನೆಗಳನ್ನ ತೋರಿಸಿ ಅವರ ಆಸೆಗಳಿಗೆ ದೂರುದಾರರಿಗೆ ಕೆಲಸವನ್ನ ಮಾಡುವ ಹಾಸ್ಪಿಟಲ್ನಲ್ಲಿ ಸಂಬಳವನ್ನ ಹೆಚ್ಚಿಸುವಂತೆ ಭರವಸೆಯನ್ನ ನೀಡಿ ಒತ್ತಾಯಿಸ್ತಾರೆ. ಸೊ.